Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ಸಮರ್ ಸ್ಪೆಷಲ್ ಪುದೀನ ನಿಂಬೆಹಣ್ಣಿನ ಶರ್ಬತ್ ಯಾವ ಥರ ಮಾಡೋದು ಅಂತ ತುಂಬ ಸಿಂಪಲ್ ಆಗಿ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದು ಬೌಲ್ನ ತಗೊಂಡಿದ್ದೀನಿ ನಾನಿಲ್ಲಿ. 1 ಟೇಬಲ್ ಸ್ಪೂನಷ್ಟು ಸಬ್ಜಾ ಸೀಡ್ಸನ್ನು ತಗೊಂಡಿದ್ದೀನಿ. ನಿಮಗೆ ಎಲ್ಲ ಆನ್ಲೈನಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಇಲ್ಲ ಅಂದರೆ ಮಾಲಲ್ಲಿ ಕೂಡ ಸಿಗುತ್ತೆ. ಸಬ್ಜಾ ಸೀಡ್ಸ್ ಅಂದರೆ ಎಲ್ಲ ಕಡೆ ಸಿಗುತ್ತೆ ಫ್ರೆಂಡ್ಸ್. ಈಗ ಬೇಸಿಗೆ ತುಂಬ ಇರೋದ್ರಿಂದ ನಮ್ಮ ದೇಹಕ್ಕೆ ತುಂಬ ತಂಪು ಇದು. ಇದನ್ನ ಈ ಬೇಸಿಗೆ ಮುಗಿಯೋವರೆಗೂ ನಾವು ಇದನ್ನ ಸೇವಿಸ್ತಾ ಬಂದರೆ ನಮ್ಮ ದೇಹ ತಂಪಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. 1 ಟೇಬಲ್ ಸ್ಪೂನಷ್ಟು ಸಬ್ಜಾ ಸೀಡ್ಸನ್ನು ಹಾಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕೊಂಡು ಒಂದು 5 ನಿಮಿಷ ಇದನ್ನ ನೆನೆಯೋದಕ್ಕೆ ಬಿಡ್ತೀನಿ. ಒಂದು 5 ನಿಮಿಷದಲ್ಲಿ ಚೆನ್ನಾಗಿ ನೆನೆಯುತ್ತೆ. 1 ಕಪ್ ಆಗುವಷ್ಟು ಪುದೀನ ಸೊಪ್ಪನ್ನು ತಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಮಿಕ್ಸಿ ಜಾರಿಗೆ ಇದನ್ನ ಹಾಕೊಳ್ಳೋಣ. ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. 1 ಕಪ್ಪಷ್ಟು ಪುದೀನ ಸೊಪ್ಪಿದೆ ಇದು, ನೀವು ಜಾಸ್ತಿ ಕೂಡ ತಗೋಬಹುದು. ಹಾಗೆ ಇಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ಸೊಂಪನ್ನ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ನುಣ್ಣಗೆ ಪೇಸ್ಟ್ ತರ ಮಾಡ್ಕೊಂಬಂದಿದ್ದೀನಿ. ಇದನ್ನ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಲೀಟರ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಈ ಕಪ್ ಅಳತೆಯಲ್ಲೇನೆ ನಾನು 4 ಕಪ್ಪಷ್ಟು ನೀರನ್ನ ಹಾಕೊಂತೀನಿ. ಪಾತ್ರೆಗೆ ನಾನು 1 ಲೀಟರ್ ಆಗುವಷ್ಟು ನೀರನ್ನ ಹಾಕೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಕಲ್ಸಕ್ಕರೆನ ಹಾಕೋತಾ ಇದ್ದೀನಿ. ನೀವು ಬಿಳಿ ಕಲ್ಸಕ್ಕರೆ ಆದ್ರೂ ತಗೋಬಹುದು, ಇಲ್ಲ ಈ ತರ ಕೆಂಪು ಕಲ್ಸಕ್ಕರೆ ಆದ್ರೂ ತಗೋಬಹುದು. ಇವಾಗ ಇದನ್ನ ಹಾಕೊಳ್ಳೋಣ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕಿಲ್ಲಿ. ಹೊಸಬರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವತ್ತು ನಾನು ನಿಮಗೆ ಒಂದೊಳ್ಳೆ ಜ್ಯೂಸನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಪುದೀನ ನಿಂಬೆಹಣ್ಣಿನ ಶರ್ಬತ್. ಪುದೀನ ಸೊಪ್ಪು ತುಂಬಾ ದಿನ ಇಟ್ಟರೆ ಹಾಳಾಗುತ್ತೆ ಅಲ್ವಾ, ಜಾಸ್ತಿ ದಿನ ಕೂಡ ಬರಲ್ಲ ಅದು. ಆವಾಗ ಏನಪ್ಪಾ ಮಾಡ್ಬೇಕಂದಾಗ ದಿಢೀರಾಗಿ ಪುದೀನ ನಿಂಬೆಹಣ್ಣಿನ ಶರ್ಬತ್ನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಕಲ್ಸಕ್ಕರೆ ಚೆನ್ನಾಗಿ ಕರಗ್ತಾ ಇದೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಒಂದು 10ರಿಂದ ಒಂದು 15 ನಿಮಿಷ ಇದನ್ನ ಕುದಿಸ್ಕೋಬೇಕು. ನೋಡಿ, ಇದೇ ತರ ಜೋರ ಉರಿಲಿ ಒಂದು 15 ನಿಮಿಷ ಇದನ್ನ ಕುದಿಸ್ಕೊಳ್ಳಿ. ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಪುದೀನ ಸೊಪ್ಪನ್ನ ನಾನು ರುಬ್ಕೊಂಡು ಬಂದ್ನಲ್ಲ, ಅದನ್ನ ಇದರಲ್ಲೇನೆ ಸೋಸ್ಕೊಂತೀನಿ. ನೋಡಿ, ಇದಕ್ಕೇನೆ ಜರಡಿಲಿ ಈ ತರ ಸೋಸ್ಕೊತಾ ಇದ್ದೀನಿ.
ನೋಡಿ, ಈ ತರ ಕ್ಲೀನಾಗಿ ಜರಡಿ ಮಾಡ್ಕೋಬೇಕು. ನೋಡಿ, ನಾನು ಸೊಪ್ಪೆಲ್ಲ ಜರಡಿ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಇಷ್ಟು ಉಳಿದಿದೆ, ಇದನ್ನ ವೇಸ್ಟ್ಗೆ ತೆಗೆದ್ಬಿಡೋದು. ಇವಾಗ ಇದನ್ನ ಚೆನ್ನಾಗಿ ಮತ್ತೆ ಒಂದು 10 ನಿಮಿಷ ಪುದೀನ ಸೊಪ್ಪು ರುಬ್ಬಿದ್ದು ಹಾಕಿದ ಮೇಲೆ ನಾವು ಒಂದು 10 ನಿಮಿಷ ಕುದಿಸ್ಕೋಬೇಕು. ನೋಡಿ, ಪುದೀನ ಸೊಪ್ಪು ಸೋಸಿದ ಮೇಲೆ ಮತ್ತೆ ಕುದೀತಾ ಇದೆ. ನೀರು ಕಡಿಮೆ ಆಗ್ಬೇಕು ಕುದ್ದು ಕುದ್ದು, ಅಲ್ಲಿವರೆಗೂ ನಾವು ಇದನ್ನ ಬೇಯಿಸ್ಕೋಬೇಕು. ಪುದೀನ ಸೊಪ್ಪು ಯಾರ ಮನೇಲಿ ಇರಲ್ಲ ಹೇಳಿ, ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಬೇಗ ಹಾಳಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ತರ ಮಾಡಿಟ್ಕೊಂಡ್ರೆ ನಮಗ್ ಬೇಕಾದಾಗ ಈ ಬೇಸಿಗೆ ಮುಗಿಯೋವರೆಗೂ ನಾವು ತಂಪಾಗಿ ಈ ಜ್ಯೂಸನ್ನ ಕುಡಿಬಹುದು. ನಾವು ಇದನ್ನ 3 ತಿಂಗಳಾದ್ರೂ ಸ್ಟೋರ್ ಮಾಡಿಟ್ಕೋಬಹುದು, ಅಷ್ಟು ಒಳ್ಳೆ ಜ್ಯೂಸು, ಆರೋಗ್ಯ ಕೂಡ ತುಂಬಾ ಒಳ್ಳೇದು ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಈಗ ಇದನ್ನು ಕೂಡ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ. ಇದು ಕೂಡ ಸ್ವಲ್ಪ ನೀರು ಕಡಿಮೆ ಆಗ್ಬೇಕು, ಅಲ್ಲಿವರೆಗೂ ಇದನ್ನ ಕುದಿಸ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ, ಅರ್ಧದಷ್ಟು ಕಡಿಮೆಯಾಗಿದೆ ಅಲ್ವಾ, ನೋಡ್ತಾ ಇದ್ದೀರಾ. ಇಷ್ಟು ಕುದ್ರೆ ಸಾಕು ನಮಗೆ. ನೋಡ್ತಾ ಇದ್ದೀರಾ, ಒರಿಜಿನಲ್ ಕಲರು ಬಂದಿದೆ ಅಲ್ವಾ ಪುದೀನದು. ನಾವಿಲ್ಲಿ ಕಲರ್ ಏನು ಸೇರಿಸೋ ಅವಶ್ಯಕತೆನೇ ಇಲ್ಲ, ಒರಿಜಿನಲ್ ಕಲರೇ ಇದೆ ಅಲ್ವಾ. ಇವಾಗ ನಾನು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಚಾಟ್ ಮಸಾಲೆನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಪೆಪ್ಪರ್ ಪುಡಿ ಅಂದ್ರೆ ಕಾಳು ಮೆಣಸಿನ ಪುಡಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಬ್ಲ್ಯಾಕ್ ಸಾಲ್ಟ್ 1 ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಸಾಲ್ಟ್ ನ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದನ್ನ ತಣ್ಣಗಾಗೋದಕ್ಕೆ ಬಿಡೋಣ. ಫುಲ್ಲು ತಣ್ಣಗಾಗ್ಬೇಕು. ಈಗ ಒಲೆನ ಆಫ್ ಮಾಡ್ಕೋತಾ ಇದ್ದೀನಿ. ತಣ್ಣಗಾದ್ಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಫುಲ್ಲು ತಣ್ಣಗಾಗಿದೆ. ಇದಕ್ಕೆ ನಾನು ಒಂದು ಲೆಮನ್ ಅನ್ನ ಹಿಂಡ್ಕೋತಾ ಇದ್ದೀನಿ ರಸನ. ನೀವು ಜಾಸ್ತಿ ಕೂಡ ಹಾಕೋಬಹುದು. ನೋಡಿ, ನಾನು ಒಂದು ನಿಂಬೆಹಣ್ಣಿನ ರಸನ ಹಿಂಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ರಸನ ಹಾಕೋತಾ ಇದ್ದೀನಿ. ನೋಡಿ, ಈಗ ನಿಂಬೆಹಣ್ಣು ಹಿಂಡಿದ ಮೇಲೆ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ರೆಡಿ ಆಯ್ತು ಶರ್ಬತ್ತು. ಇವಾಗ ನಾನು ಇದನ್ನ ಒಂದು ಏರ್ ಟೈಟು ಕಂಟೈನರ್ ಬಾಕ್ಸ್ ಅಲ್ಲಿ ಹಾಕಿ ಫ್ರಿಡ್ಜ್ ಅಲ್ಲಿ ಸ್ಟೋರ್ ಮಾಡಿಡ್ತೀನಿ. ಕನಿಷ್ಠ ಇದನ್ನ 3 ತಿಂಗಳಾದ್ರೂ ಸ್ಟೋರ್ ಮಾಡ್ಕೋಬಹುದು. ಇವಾಗ ನಾನು ಇದನ್ನ ಬಾಕ್ಸ್ಗೆ ಸ್ಟೋರ್ ಮಾಡ್ತೀನಿ. ನೋಡಿ, ನಾನು ಈ ಜಾರ್ಗೆ ಹಾಕಿ ಸ್ಟೋರ್ ಮಾಡ್ತೀನಿ ಫ್ರಿಡ್ಜ್ ಅಲ್ಲಿ. ನೋಡಿ, ಎಷ್ಟು ಕಲರ್ಫುಲ್ ಆಗಿ ಬಂದಿದೆ ನೋಡ್ತಾ ಇದ್ದೀರಾ. ಶರ್ಬತ್ತು ತುಂಬಾ ಅಂದ್ರೆ ತುಂಬಾ ರುಚಿಯಾಗಿ ಬಂದಿದೆ. ನೋಡಿ, ನಾನು ಇದನ್ನ ಮುಚ್ಚಳ ಮುಚ್ಚಿ ನಾನು ಫ್ರಿಡ್ಜ್ ಅಲ್ಲಿ ಎತ್ತಿಟ್ಕೊಂತೀನಿ. ಮಕ್ಕಳಿಗೆ ಬೇಕಂದಾಗ, ಹಾಗೆ ನಮಗೆ ಕುಡಿಬೇಕು ಕೋಲ್ಡ್ ಆಗಿ ಅಂದಾಗ ನಾವು ಇದನ್ನ ಕುಡಿಬಹುದು. ಇವಾಗ ಇದನ್ನ ಟೈಟ್ ಆಗಿ ಮುಚ್ಚಳ ಹಾಕೊಂಡಿದ್ದೀನಿ. ಯಾವ ತರ ಈ ಶರ್ಬತ್ನ ಬಳಸ್ಕೊಂಡು ನಾವು ಕೋಲ್ಡ್ ಆಗಿ ಶರ್ಬತ್ನ ಕುಡಿಯೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್.
ನೋಡಿ, ನಾನು 3 ಗ್ಲಾಸ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಮಾಡ್ಕೊಂಡಿರೋ ಶರ್ಬತ್ನ ಒಂದೊಂದೇ ಸೌಟ್ ಆಗುವಷ್ಟು ಗ್ಲಾಸ್ಗೆ ಹಾಕೊಳ್ಳೋಣ. ಇಲ್ಲ ನೀವು ಕಡಿಮೆ ಕೂಡ ಹಾಕೋಬಹುದು. ನೋಡಿ ನೋಡಿ 3 ಗ್ಲಾಸ್ಗೆ ನಾನು ಶರ್ಬತ್ತನ್ನ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀನಿ. ಈಗ ನಾನು ಒಂದೊಂದು ಚಿಕ್ಕ ಸೌಟ್ ಆಗುವಷ್ಟು ಸಬ್ಜಾ ಸೀಡ್ಸ್ ಅನ್ನ ಹಾಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ನೆನೆದಿದೆ. ನೋಡಿ, 5 ನಿಮಿಷದಲ್ಲಿ ಚೆನ್ನಾಗಿ ನೆನೆಯುತ್ತೆ. ನೋಡ್ತಾ ಇದ್ದೀರಾ. ಈಗ ನಾನು ಕಟ್ ಮಾಡ್ಕೊಂಡಿರೋ ಲೆಮನ್ ಪೀಸಸ್ ಅನ್ನ ಹಾಕೊಂತೀನಿ. ನೀವು ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆ ಇಲ್ಲಿ ಕೋಲ್ಡ್ ವಾಟರ್ನ ನಾನು ಹಾಕೋತಾ ಇದ್ದೀನಿ. ನೋಡಿ ನೋಡಿ, ನಾನು ಕೋಲ್ಡ್ ವಾಟರ್ನ ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ಐಸ್ ಕ್ಯೂಬ್ನು ಕೂಡ ಸೇರಿಸ್ಕೊಂತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಐಸ್ ಕ್ಯೂಬ್ನ ಹಾಕೋಬಹುದು. ನೋಡಿ, ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಆಗಿ ಪುದೀನ ಶರ್ಬತ್ತು ಯಾವ ತರ ಮಾಡೋದು ಅಂತ ನೋಡಿದ್ರಲ್ಲ. ಸಿಂಪಲ್ ಆಗಿ ಯಾರು ಬೇಕಾದ್ರೂ ಈ ಶರ್ಬತ್ನ ಮಾಡ್ಕೊಂಡು ಕುಡಿಬಹುದು. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಸಿಂಪಲ್ ಆಗಿ ಎಲ್ಲರ ಮನೇಲಿ ಇರೋದೇ ಪುದೀನ ಸೊಪ್ಪನ್ನ ಬಳಸಿ ನಾನು ಪುದೀನ ಸೊಪ್ಪಿನ ನಿಂಬೆಹಣ್ಣಿನ ಶರ್ಬತ್ನ ಯಾವ ತರ ಮಾಡಿದ್ದೀನಿ ಅಂತ ನೋಡ್ಕೊಂಡ್ರಲ್ಲ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ನಿಮ್ಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.